ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಮ್ಮ ಬ್ರದರ್ಸ್ ಇಲ್ಲಿ ಜಾತ್ರೆಯಲ್ಲಿ ಬಂದಿದ್ದಾರೆ. ಬಿಜಾಪುರ ಜಾತ್ರೆ ಅನ್ನೋದು, ಬಿಜಾಪುರ ಜಾತ್ರೆಯಲ್ಲಿ ಬಂದಿದ್ದಾರೆ.
ಹಾ, ಬಿಜಾಪುರ ಜಾತ್ರೆ.
ಅವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಮುತ್ತು ಬಿದ್ರಿ ಸರ್.
ನಿಮ್ಮ ಪೂರ್ತಿ ಪರಿಚಯ ಮಾಡಿಕೊಡಿ.
ನಮ್ಮ ಊರ ಹೆಸರೆಲ್ಲ
ನಮ್ದು ಮುತ್ತು ಬಿದ್ರಿ ಸರ, ಇನ್ನಾಪುರದವ್ರಿ.
ಹಾಂ ಸರ್.
ನಮ್ಮ ಊರು ರೇಷನ್ ಹತ್ರ ಓಡ್ತ ಸರ್.
ಓಕೆ ಸರ್, ಇಲ್ಲಿ ಜಾತ್ರೆಯಲ್ಲಿ ನೀವು ಎತ್ತು ನೋಡೋಕ್ ಬಂದಿ ಜಾತ್ರೆ ನೋಡೋಕ್ ಬಂದೀರಾ ಅಥವಾ ಎತ್ತು ತಗೊಳಕ್
ಇಲ್ಲ, ತಗೊಳಕ್ ಬಂದೆ ಸರ್.
ತಗೊಳಕ್ ಸರ್.
ಬಂದಿದ್ದೀರಾ?
ಹಾ
ಓಕೆ. ಏ ಯಾವೆಲ್ಲ ಎತ್ತುಗಳು ನೋಡಿದ್ದೀರಿ ಈಗ?
ನೋಡ್ಯಾರ ಸರ್.
ಹಾ, ನೋಡೇವ್ರಿ ಸರ್.
ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಜಾತ್ರೆಯಲ್ಲಿ ಬಂದು?
ಒಂದ್ ಎರಡ್ ದಿನ ಆಯ್ತ್ರಿ ಸರ್.
ಎರಡು ದಿವಸ. ಯಾವ ಊರ್ಲಿಂದ ಬಂದಿದ್ದೀರಾ?
ಇಲ್ಲಿ ಐನಾಪುರದಿಂದ ಸರ್.
ಐನಾಪುರ. ಯಾವ ತಾಲೂಕಲ್ಲಿ ಬರುತ್ತೆ, ಯಾವ ಡಿಸ್ಟಿಕ್?
ಹಾ, ಐನಾಪುರ. ಇಲ್ಲೇ ಬಿಜಾಪುರ ಜಿಲ್ಲಾನೇ, ಬಿಜಾಪುರ ತಾಲೂಕಿನ ಸರ್.
ಬಿಜಾಪುರ ತಾಲೂಕು, ಬಿಜಾಪುರ ಡಿಸ್ಟಿಕ್ನಾ?
ಹಾ, ಬಿಜಾಪುರ ಜಿಲ್ಲಾ ಸರ್.
ಓಕೆ, ಐನಾಪುರ ಅಂದಿರಾ?
ಹಾ, ಐನಾಪುರ ಸರ್.
ಓಕೆ, ಈಗ ಯಾವ ಎತ್ತುಗಳು ನಿಮ್ಗೆ ಇನ್ನೂ ಸಿಕ್ಕಿಲ್ಲ?
ಸಿಕ್ಕಿಲ್ಲ ಸರ್, ನೋಡಾತೇವ್ರಿ ನಾ.
ಹ್ಮ್
ನಾ ತೋಬೇಕು ಅನ್ನೋದೈತ್ರಿ, ಒಂದ್ ನೋಡಾತೇವ್ರಿ.
ಕಾಕೋರಿ ಒಂದಿಷ್ಟು ಕೊಟ್ರು. ಕಾಕ ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಹಾಂ,
ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳ್ರಿ ಈಗ.
ಶಂಕರ್ ಇಂಗ್ಲರಿ, ಚಿಕ್ಕೋಡಿ ತಾಲೂಕು.
ಯಾವ್ರು ಸರ್? ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ಜಾತ್ರೆ ನೋಡಕ್ ಬಂದೀರಾ ಅಥವಾ ಎತ್ತು ತಗೊಳಕ್ ಬಂದೀರಾ?
ತಗೊಳಕ್ ಬಂದೆವು, ಮಾರಾಕು ಬಂದೆವು.
ಎತ್ತು ಮಾರೋದಕ್ಕೂ ಬಂದಿದ್ದೀರಾ? ಎತ್ತು ಎಷ್ಟು ಜೋಡಿ ತಂದೀರಾ ಇಲ್ಲಿ? ಎಷ್ಟು ಜೊತೆ ತಂದೀರಾ ಎತ್ತು?
ಎರಡು ಜೋಡ
ಓಕೆ, ಎರಡು ಜೊತೆ ತಂದಿದ್ದೀರಾ? ಎಲ್ಲಿದೆ ಎತ್ತುಗಳು ನಿಮ್ದು?
ಕೊಟ್ಟಿವಿ. ಈಗ ಒಂದು ಕರ ತಗೊಂಡೇವು.
ವ್ಯಾಪಾರ ಮಾಡಿದ್ದೀರಾ? ಎಷ್ಟು ಕೊಟ್ಟಿದ್ದೀರಾ?
ಅವಾಗ ಎಪ್ಪತ್ತೈದು ಕೊಟ್ಟೆವು.
ಎಪ್ಪತ್ತೈದು ಸಾವಿರ. ಎಷ್ಟಲ್ಲಿ ಏನಿದ್ದು ಊರುಗಳು?
ಹಾ, ಎರಡಲ್ಲೇ.
ಅಲ್ಲಿ ಹಲ್ಲು ಏನಿದ್ದು? ಎರಡಲ್ಲ? ಓಕೆ.
ಫೇಮಸ್ ಅವ್ರ ಸಿಕ್ತ್ರಿ ನಿಮಗ ಫಸ್ಟ್ ಬಂದ ಗಣ್ಯ ರೀ.
ಹಾಂ ರೀ. ಫ್ರೆಂಡ್ಸ್, ಬಿಜಾಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಎಂಟ್ರೆನ್ಸ್ ಇದು, ಜಾತ್ರೆ ಒಳಗೆ ಹೋಗೋದು. ಹೋಗೋಣ, ಜಾತ್ರೆಯಲ್ಲಿ ಯಾವ ಯಾವ ಎತ್ತುಗಳು ಬಂದಿವೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಬಟ್ಟಿ ಬಟ್ಟಿ
ಎಷ್ಟಲ್ಲಿ
ನಾಲ್ಕಲ್ಲ ಐತೆ, ಆರ್ಲ ಆರ್ಲ ಐತ್ರಿ, ಆರಲ್ಲಿ ಆರಲ್ಲಿ ಆರಲ್ಲಿ.
ನಾಲ್ಕಲ್ಲ? ಆರಲ್ಲಿಗೆ ಬಂದೈತೆ. ಓಕೆ, ಆರಲ್ಲಿ ಬಂತು.
ಮಾತಾಡ್ರಿ. ಅವ್ರಿಗೆ
ನಮ್ಮ ಊರು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾನ್ ರೀ. ಅಂಶದ್ರಿ.
ಓಕೆಣ್ಣ, ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ಈಗ ಒಂದೇ ಊರಿ ತಂದಿದ್ದೀರಾ?
ಹಾನ್ ರೀ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು? ಆರಲ್ಲ?
ಹಾಂ, ಆರು ಲೀಟ್ರ್.
ಅಲ್ಲಿ ತೋರಿಸಿದ್ದಾರಾ?
ಹಾನ್.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಒಂದು ಆರು ಲೀಟ್ರ್ ಒಂದು ಎಂಬತ್ತು ಮಾರೈತ್ರಿ.
ಒಂದ್ ಲಕ್ಷ ಎಂಬತ್ತು ಸಾವಿರ ವ್ಯಾಪಾರ ಆಗೈತೆ.
ಹಾಂ, ಆಗೈತಿ.
ಓಕೆ, ಒಂದ್ ಲಕ್ಷ ಎಂಬತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಈ ಊರಿ.
ಅಣ್ಣ, ಇದನ್ನು ಗಳೆ ರೂಢಿ ಮಾಡಿದ್ದೀರಾ?
ಹಾಂ, ಎಲ್ಲಾರು ಆಟ.
ಎರಡು ಕಡೆ ರೂಢಿ ಐತಾ ಅಥವಾ ಒಂದೇ ಸೈಡಾ?
ಒಂದು ಸೈಡ್ ಹೋಗುತ್ತೆ.
ಒಂದೇ ಸೈಡ್ ಹೋಗುತ್ತೆ.
ಹಾಂ, ಬಾಲ್ಕಿನ ಸೈಡ್ ಹೋಗುತ್ತೆ, ಬಾಲ್ಕಿನ ಸೈಡ್.
ಓಕೆ, ಯಾವ ಸೈಡ್ ಹೋಗುತ್ತೆ? ಬಲ್ಗಡೆ ಬಲ್ಗಡೆ ಹೋಗುತ್ತೆ.
ಹಾಂ,
ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಇಲ್ಲ.
ನಿಮ್ಮ ಹೆಸರು?
ಮೊಬೈಲ್ ನಂಬರ್ ಎಲ್ಲ ಸರಿ.
ಅಂಶದ್ ಪಾಟೀಲ್ ಹತ್ತನೇ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಎತ್ತುಗಳಿದೆ, ಹೋರಿಗಳು ವ್ಯಾಪಾರ ಆಗಿದೆ ಅಂತೆ. ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬೀರಪ್ಪ ಲಕ್ಷ್ಮಣ್ ರೋಗಿ ಅವ್ರಿ, ಹನುಮಾಪುರ, ಅಥಣಿ ತಾಲೂಕು ಹನುಮಾಪುರ.
ಯಾವ್ರಣ್ಣ? ಅಥಣಿ ತಾಲೂಕು ಹಣಮಾಪುರ.
ಹನುಮಾಪುರ.
ಓಕೆ, ಈ ಜೋಡಿ ಎಷ್ಟಲ್ಲಿನಾಗೈತಣ್ಣ?
ಅದು ನಾಲ್ಕಲ್ಲಿ ಐತ್ರಿ ಸರ, ಇದು ಎರಡಲ್ಲಿ ಐತ್ರಿ.
ಅದು ನಾಲ್ಕಲ್ಲು, ಇದು ಎರಡಲ್ಲ?
ಎರಡಲ್ಲಿ ವ್ಯಾಪಾರ ಆಗಿದೆ.
ಈಗ ವ್ಯಾಪಾರ ಆಗಿತ್ತೆ ಅಣ್ಣ? ಎಷ್ಟಕ್ಕಾಗಿ ಅಣ್ಣ?
ಇವು ದೀಡ್ಕಾಗಿದೆ ರೀ.
ದೀಡ್ ಲಕ್ಷ.
ಹಾಂ,
ಓಕೆ, ಒಂದ್ ಲಕ್ಷ ಐವತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಈ ಜೋಡಿ. ಗಳಕಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಸೂಪರ್.
ಸೂಪರ್ ಅಣ್ಣ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಆಗಲ್ಲ, ಎರಡು ಆಗಲ್ಲ, ಎರಡು ಆಗಲ್ಲ.
ಎರಡು ಹೆಗ್ಲು ಆಚೆ ಈಚೆ ಚೇಂಜ್ ಮಾಡಿ ಕಟ್ಬೋದು.
ಚೇಂಜ್ ಮಾಡ್ಕೊಳ್ಳಿ, ಏನೂ ಇಲ್ಲ.
ಹಿರಿದು ಓದೋದು ಯಾವ್ದಿಲ್ಲ, ಸಾದಾ ಅದಾವ. ಓಕೆ, ವ್ಯಾಪಾರ ಆಗಿದೆ ಅಂತೆ. ಒಂದೂವರೆ ಲಕ್ಷನಾ?
ಹಾಂ, ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷಕ್ಕೆ ವ್ಯಾಪಾರ ಆಗಿ ಈ ತರ ಎತ್ತುಗಳು ಈ ಜಾತ್ರೆಯಲ್ಲಿ ಒಂದೂವರೆ ಲಕ್ಷ ತನಕ ಸಿಗುತ್ತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತಾರೆ.
ನಾ ಹೇಳಿ.
Six three six one two two double one eight seven zero.
Friends friends ಇಲ್ಲೊಂದು ಜೋಡಿ ಎತ್ತುಗಳು ಇದೆ, ವ್ಯಾಪಾರ ಆಗಿದೆ ಅಂತೆ. ಅಣ್ಣವ್ರು ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ತಂದಿದ್ದಾರೆ. ಎತ್ತುಗಳು ಈ ತರ ಇದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ ನಿಮ್ಗೆ, ಆ ಕಡೆ ಹೋಗೋಕ್ಕಾಗಿಲ್ಲ. ಹಿಂಗಲ್ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂಜಯ್ ಸಿದ್ದಪ್ಪ ಪಾಟೀಲ್, ಅಂಕಲ್ಗಿರಿ, ಅಡ್ಯಪ್ಪನ ಅಂಕಲ್ಗಿರಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ.
ಯಾವ್ರಣ್ಣ? ಯಾವ ತಾಲೂಕು? ಬೆಳಗಾವಿ ಜಿಲ್ಲಾ.
ಹಾಂ ಹಾಂ ಹಾಂ, ಎತ್ತ ತೊಗೊಂಡ್ರು.
ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಬಂದಿದ್ದೀರಾ? ಅಂದ್ರೆ ಈ ಎತ್ತು ತಗೊಂಡಿರಣ್ಣ? ತಗೊಂಡಿರಣ್ಣ. ಹೆಂಗಣ್ಣ, ಹೆಂಗ್ ತಗೊಂಡ್ರಿ ಜೋಡಿ?
ಜೋಡಿ ಎರಡು ಇಪ್ಪತ್ತೈದು ರೀ.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ, ಇಪ್ಪತ್ತೈದು ಸಾವಿರ.
ಓಕೆ, ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಈ ಜೋಡಿ ಅಣ್ಣವ್ರು ತಗೊಂಡಿರ್ತಾರೆ. ಫ್ರೆಂಡ್ಸ್, ಈ ಎತ್ತುಗಳು ಅಣ್ಣವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದೇವಪ್ಪ ಮುರಾರಿ ಸುಳೆಬಾಯಿ ಬೇಡ ಸುಳೆಬಾಯಿ ರೀ.
ನಿಮ್ದು ಯಾವ್ರಣ್ಣ? ಓಕೆ ಅಣ್ಣ, ಇವ್ರಿಗೆ ಅಣ್ಣವ್ರಿಗೆ ಈ ಜೋಡಿ ಎತ್ತುಗಳು ಕೊಟ್ಟಿದ್ದೀರಾ?
ಹಾಂ, ನಾವು ಕೊಟ್ಟಿದ್ದೇವೆ ರೀ.
ಎಷ್ಟು ಕೊಟ್ಟಿರಣ್ಣ?
ಅವಕ್ಕೆ ಎರಡು ಇಪ್ಪತ್ತೈದು ರೀ, ಇಪ್ಪತ್ತೈದು ಸಾವಿರ.
ಎರಡು ಲಕ್ಷ ಇಪ್ಪತ್ತೈದು. ಓಕೆ, ಎರಡು ಲಕ್ಷ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಕ್ಕೆ ಕೊಟ್ಟಿರ್ತಾರೆ. ಅಣ್ಣ, ನಿಮ್ಮ ನಿಮ್ಮ ಹೆಸರೇನಂದ್ರೆ?
ದೇವಪ್ಪ ರೀ.
ದೇವಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight double six zero nine zero eight five double four.
ಹಾಂ, ಎತ್ತಿನ ವ್ಯಾಪಾರ ಮಾಡ್ತೀರಾ ಅಥವಾ ರೈತರ?
ನಾವು ವ್ಯಾಪಾರ ಮಾಡ್ತೇವೆ ರೀ.
ವ್ಯಾಪಾರ ಮಾಡ್ತೀರಾ ನೀವು ಅಣ್ಣ? ಈಗೇನು ವ್ಯವಸಾಯಕ್ಕೋಸ್ಕರ ಹೋಯ್ತಾ ಇದ್ದೀರಾ?
ಹಾಂ,
ವ್ಯವಸಾಯಕ್ಕೋಸ್ಕರ ಹೋಯ್ತಿದ್ದೀರಾ.
ಹೌದು ಹೌದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine three zero nine one six seven two double six.
Friends, ಇಲ್ಲಿ ಒಂದು ಕಿಲಾರಿ ಕರು ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಪ್ಪ ಜಿಮ್ನಾಳ,
ಯಾವ್ರು? ಯಾವ ತಾಲೂಕು?
ಬಿಜಾಪುರ ತಾಲೂಕು.
ಬಿಜಾಪುರ ತಾಲೂಕು, ಬಿಜಾಪುರ ಡಿಸ್ಟಿಕ್. ಓಕೆ, ಇದು ಎಷ್ಟು ವರ್ಷದ ಐತಣ್ಣ ಕರು?
ಒಂದು ವರ್ಷದ ಐತಿ.
ಒಂದು ವರ್ಷದಣ್ಣ. ಓಕೆ, ಏನು ವ್ಯಾಪಾರಕ್ಕೆ ತಂದಿದ್ದೀರಾ?
ಹಾಂ, ಅರವತ್ತು ಸಾವಿರ.
ಏನ್ ಹೇಳ್ತೀರಾ ವ್ಯಾಪಾರ? ಅರವತ್ತು ಸಾವಿರ. ಓಕೆ, ಅರವತ್ತು ಸಾವಿರ ಹೇಳ್ತಾರೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ, ಕರು ಕೂಡ ಚೆನ್ನಾಗಿದೆ. ಅಣ್ಣ ಎಷ್ಟಾದ್ರೂ ಬಿಡ್ತಾರೆ ಫೈನಲ್?
ಒಂದು ಐದು ಕಮ್ಮಿ ಮಾರಿ ಬಿಡ್ತೇವೆ.
ಒಂದು ಅಂದಾಜು ಹೇಳಿ.
ಐವತ್ತೈದು.
ಐವತ್ತೈದು. ಐವತ್ತೈದು ಸಾವಿರ ಬಂದರೆ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏ ಕೊಡ್ತೀವಿ.
ಗೊತ್ತಿಲ್ಲ. ಫ್ರೆಂಡ್ಸ್, ಇಲ್ಲೊಂದು ಕರು ಆವಾಗ ಆವಾಗಲೇ ತೋರಿಸಿದ್ದೀನಿ. ಈ ಕಡೆ ಒಂದು ಕರು ಇದೆ ಅಣ್ಣವ್ರದ್ದು. ಇದೇನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಕರು ಏನು ಹೇಳ್ತಿದ್ರೆ ವ್ಯಾಪಾರ?
ಎಂಬತ್ತೈದು.
ಎಂಬತ್ತೈದು. ಇದು ಎಷ್ಟು ವರ್ಷದ ಐತೆ?
ಇದು ಹದಿನಾಲ್ಕು ತಿಂಗಳು.
ಹದಿನಾಲ್ಕು ತಿಂಗಳು ಅಂದ್ರೆ ಒಂದೂವರೆ ವರ್ಷದ ಒಳಗೈತಾ?
ಹಾಂ, ಒಳಗೆ.
ಓಕೆ, ಎಂಬತ್ತೈದು ಹೇಳ್ತಾ ಇದ್ದೀರಾ?
ಎಂಬತ್ತೈದು.
ಇದು ಹಲ್ಲು ಹಾಲಲ್ಲು ಗಳೆ ಏನು ರೂಢಿ ಮಾಡಿಲ್ಲ ಇನ್ನು?
ಅಲ್ಲಿನ ಹಾಲಲ್ಲಿ. ಇಲ್ಲ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಇದು ಓರಿ ಫೈನಲ್?
ಇದು ಹತ್ತು ಕಮ್ಮಿ ಮಾರಿ ಬಿಡ್ತೇವೆ.
ಹತ್ತು ಕಮ್ಮಿ. ಎಂಬತ್ತೈದಂದಲ್ಲಿ ಎಪ್ಪತ್ತರ ತನಕ ಬಿಡ್ತೀರಾ? ಓಕೆ, ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಇಲ್ಲೊಂದು. ಫ್ರೆಂಡ್ಸ್, ಇಲ್ಲೊಂದು ಎರಡು ಎತ್ತುಗಳಿದೆ. ಅಣ್ಣವ್ರು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ತಗೊಂಡಿದ್ದಾರಂತೆ. ವ್ಯಾಪಾರ ಆಗಿವೆ ಎತ್ತುಗಳು, ಎಷ್ಟಕ್ಕೆ ತಗೊಂಡಾರ ಅಂತ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಹೆಸರಣ್ಣ?
ನಮ್ಮ ಹೆಸರು ಮುತ್ತು ಅಂತ ಹೇಳ್ರಿ.
ಯಾವ್ರಣ್ಣ?
ನಮ್ಮದು ಮುದ್ದೇಬಿಹಾಳ ತಾಲೂಕು ಯರಗಲ್ ರೀ.
ಮುದ್ದೇಬಿಹಾಳ ತಾಲೂಕು ಯರಗಲ್ಲ.
ಹೌದ್ರಿ.
ಓಕೆ, ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ಬಂದಿದ್ದೀರಾ?
ಹಾ, ವಿಜಯಪುರ ಜಾತ್ರೆಯಲ್ಲಿ ಬಂದಿದ್ದೇವೆ.
ತಗೊಂಡ್ರಣ್ಣ?
ಹಾ, ಎರಡು ತೊಗೊಂಡೇವ್ರಿ ಕೊರ್ನ.
ಅದೊಂದು ಇದೊಂದು.
ಹ್ಞೂ ರೀ.
ಏನ್ ಅಲ್ಲಿನಾಗ ಅಣ್ಣ?
ಅದು ನಾಲ್ಕಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಎರಡು ನಾಲ್ಕಲ್ಲಿ ಸೇಮ್.
ಎರಡು ನಾಲ್ಕಲ್ಲಿ ಅದಾರ.
ಗಳಕ್ಕೆಲ್ಲ ಹೆಂಗೆ ಅಣ್ಣ?
ಗಳಕ್ಕೆಲ್ಲ ಚಾಲೂ ಅದಾರ ಇವ್ರೆ.
ಇವ್ರು ಅಣ್ಣ, ಅವ್ರಿಗೆ ಸ್ವಲ್ಪ ಕೊಡ್ರಿ.
ಗಳೆ ಭಾರಿ ಅದ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಪೈಗಂಬರ್ ರೀ.
ನಿಮ್ಮ ಊರಣ್ಣ ಯಾವುದು?
ದಂದರ್ಗಿರಿ.
ಇಲ್ಲಿ ಪ್ರತಿ ವರ್ಷ ಬರ್ತೀರಣ್ಣ ವಿಜಯಪುರ ಜಾತ್ರೆಯಲ್ಲಿ? ಹೆಂಗೈತಣ್ಣ ಈ ವರ್ಷ ಜಾತ್ರೆ?
ಈ ವರ್ಷ ಜಾರಿ ಚಲೋ ಚಲೋ ಆಗೈತ್ರಿ.
ಚಲೋ ಆಗೈತೆ. ವ್ಯಾಪಾರ ಎಲ್ಲ ಚೆನ್ನಾಗೈತಾ?
ಮಸ್ತ್ ಆಗೈತಿ.
ಈ ಜೋಡಿ ಎಷ್ಟು ಕೊಟ್ಟಿರಣ್ಣ ಈಗ ಅಣ್ಣವ್ರಿಗೆ?
ಒಂದು ಹತ್ತು ಕೊಟ್ಟೇವ್ ನೋಡ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಒಂದ್ ಲಕ್ಷ ಹತ್ತು ಸಾವಿರ.
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಕೊಟ್ಟಿದ್ದಾರಂತೆ. ನಾಲ್ಕಲ್ಲ ಅಣ್ಣ, ಎರಡು ಸೇಮ್?
ಹಾ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಅಣ್ಣ? ಖಾತ್ರಿ ಐತರಾ?
ಖಾತ್ರಿ.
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 ಅಂದ್ರೆ ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ರೂಢಿ ಅದಾವ?
ಹಾ, ಎರಡು ಎರಡು ಎಗಲ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಬಲಗಡೆ ಎಡಗಡೆ ಎರಡು ನಿಂತಾವ.
ಓಕೆ, ಎರಡು ಎರಡು ಸೈಡ್ ಹೋಗುತ್ತಂತೆ, ಎರಡು ಕಡೆ ರೂಢಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ನಿಮ್ಮ ಊರು ಯಾವ್ದಂದ್ರ?
ನಮ್ಮೂರು ದಂದ್ರಗಿರಿ, ಬಿಜಾಪುರ ತಾಲೂಕಾ, ತಿಕೋಟ ಜಿಲ್ಲಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಇದು ಬಿಜಾಪುರ ಜಿಲ್ಲಾ, ತಿಕೋಟ ತಾಲೂಕು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero three zero five seven eight three.
ಒಂದ್ ಲಕ್ಷ ಹತ್ತು ಸಾವಿರ ಕೊಟ್ಟಿರಾ?
ಹಾ, ಒಂದ್ ಲಕ್ಷ ಹತ್ತು ಸಾವಿರ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಹತ್ತು ಸಾವಿರಕ್ಕೆ ವಿಜಯಪುರ ಜಿಲ್ಲೆಯಲ್ಲಿ ಈ ತರ ಎತ್ತುಗಳೆಲ್ಲ ಸಿಗುತ್ತೆ. ಬ್ರದರ್ ತಗೊಂಡಿದ್ದಾರೆ ಇಲ್ಲಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three eight zero three eight five one six four.
Friends, Vijayapura ಜಿಲ್ಲೆ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ಅಣ್ಣವ್ರು ತಂದಿದ್ದಾರೆ, ತಗೊಂಡಿದ್ದಾರಂತೆ. ಎಷ್ಟು ತಗೊಂಡಾರ ಅಂತ ಕೇಳೋಣ. ಅಣ್ಣ ಇಲ್ಲಿ ಬರ್ರಿ, ಮುಂದೆ ಬರ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾವುತ ಭೀಮರಾಯ್ ನೆದಲಿ, ಸಾಲೋಟಿ, ಇಂಡಿ ಇಂಡಿ ತಾಲೂಕ.
ಯಾವ್ರಣ್ಣ? ಓಕೆ, ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈ ಜಾತ್ರೆಗೆ ಬಂದಿರಣ್ಣ? ಎತ್ತು ತಗೊಂಡಿರಾ?
ಹಾಂ ರೀ, ಹಾಂ ತೊಗೊಂಡಿದೆ.
ಎತ್ತು ತಗೊಂಡಿರಾ? ಎಷ್ಟಕ್ಕೆ ತಗೊಂಡಿರಣ್ಣ?
ಇವು ಒಂದು ಎಪ್ಪತ್ತು ತೊಗೊಂಡಿದೆ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ. ಅಲ್ಲಿನಾಗ ಏನು ಅಣ್ಣ?
ಹಾಂ, ಹಲ್ಲಾಗ ಬಾಯಿ ಮಾಡ್ಯಾರ.
ಹಲ್ಲು ಬಾಯ್ ಮಾಡ್ಯಾವ. ಗಳಕ ಗಳ ವ್ಯವಸಾಯಕ್ಕೆ ಬಿಡ್ತೀರಾ?
ಗಳಕ್ ಗಳಕ್
ಗಳಕ್ಕೆ ಹೆಂಗ ಅಣ್ಣ ನೋಡಿದ್ರಾ?
ಗಳಕ್ ನೋಡಿಲ್ಲ, ನಾ ತೊಗೊಂಡು ಹೋಗಿ ನೋಡಿದ್ ಮತ್ತೆ.
ಓಕೆ, ಅಂದ್ರೆ ಖಾತ್ರಿ ಹೇಳಿದ್ದಾರೆ ಅಣ್ಣವರು.
ಹಾ ಖಾತ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಲ್ಲಿ ಅಣ್ಣ ಎತ್ತು ನಿಂಬುವ?
ನಮ್ಮೂರು ಸರ್.
ಓಕೆ, ನಿಮ್ಮ ಹೆಸರಣ್ಣ?
ಪಾರಿಸ್ ಶ್ರೀಮಂತ್ ರಾಜಮಾನೆ, ನಂದಗಾಂವ್ ರೀ.
ಯಾವ್ರಣ್ಣ? ಓಕೆ, ಇವು ಕಡೆಯಲ್ಲಿ ಬಾಯ್ಗುಡಿ ಅಣ್ಣ ಎತ್ತು ಎಷ್ಟು ಹೇಳಿರಣ್ಣ ವ್ಯವಹಾರ ಈಗ?
ಹಾಂ, ಬಾಯಿ ಹೊಡ್ಯಾರ ಸರ್. ಒಂದು ಎಪ್ಪತ್ತಕ್ಕೆ ಆಗ್ಯಾವ ರೀ.
ಒಂದು ಎಪ್ಪತ್ತಕ್ಕೆ ಆಗ್ಯಾವಣ್ಣ ವ್ಯಾಪಾರ ಆಗ್ಯಾವ.
ಆಗಿದಾವೆ ಆಗಿದಾವೆ.
ಇವು ಅಣ್ಣವ್ರಿಗೆ ಕೊಟ್ಟಿದ್ದೀರಾ?
ಹ್ಞೂ ರೀ ಸರ್.
ಓಕೆ, ಗಳಕ್ಕೆಲ್ಲ ಹೆಂಗವಣ್ಣ ಖಾತ್ರಿ?
ಗ್ಯಾರಂಟಿ ಅದಾರ ಸರ್.
ಎರಡು ಕಡೆ ರೂಢಿ ಅದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಎರಡು ಹೋಗಲ್ಲ ರೀ, ಕಟ್ಬೋದು ಸರ್.
ಓಕೆ, ಒಂದ್ ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟಿದ್ದೀರಾ.
ಎಪ್ಪತ್ತು ಸಾವಿರ ರೀ. ಹ್ಞೂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನೈನ್ ಡಬಲ್ ಏಟ್ ರೀ double zero one two nine four two.
Nine double eight double zero one two nine four. ನಿಮ್ಮ ಹೆಸರೇನಂದ್ರೆ?
Paris Rajmane.
ಇಲ್ಲೊಂದು ಜೋಡಿ ಊರುಗಳಿದೆ. ಏನು ಹೇಳ್ತಾರೆ ಕಾಕೋರು ಇಲ್ಲಿ ಜಾತ್ರೆಯಲ್ಲಿ ತಂದಿದ್ದಾರೆ, ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತಾ ಇದ್ದೀನಿ. ಸಣ್ಣ ಮೀಡಿಯಂ ಸೈಜ್ ಜೋಡಿನೇ ಇದು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಎತ್ಕೊಳ್ ರೇಟ್ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಮೀನ್ ಸಾಬ್ ಬಾಗ್ವಾನ್ ರೀ.
ಯಾವ್ರು?
ಇಲ್ಲೇ ತೊರ್ವಿ ರೀ.
ಓಕೆ, ಏನ್ ಹೇಳಿದಾರೆ ಕಾಕ ಜೋಡಿ ವ್ಯಾಪಾರ?
ನಾವು ಜೋಡಿ ವ್ಯಾಪಾರ ಒಂದು ಅರವತ್ತು ಹೇಳೇವ್ರಿ.
ಒಂದ್ ಲಕ್ಷ ಅರವತ್ ಸಾವಿರ.
ಹ್ಞೂ ರೀ.
ಓಕೆ, ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ ಕಾಕ. ಏನ್ ಹಲ್ಲಿನಾಗ ಅವ ಹಲ್ಲು?
ವ ಎರಡು ಸೇಮ್ ನಾಲ್ಕಲ್ಲಿ ಅದಾವ್ರಿ.
ಎರಡು ನಾಲ್ಕು ಹಲ್ಲಿನಾಗ ಅದಾವ.
ಹ್ಞೂ ರೀ.
ಗಳಕ್ಕೆಲ್ಲ ಹೆಂಗ ಅದಾವ ಕಾಕ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ ಒಂದ್ ಕಡೆನಾ?
ಎರಡು ಕಡೆ ರೀ.
ಎರಡು ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹ್ಞೂ ರೀ.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ರೀ,
ಹಾ ರೀ,
ಇವು ಒಂದು ನಲ್ವತ್ತು ಆದ್ರೆ ಬಿಡ್ತೇವ್ರಿ.
ಒಂದು ನಲವತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ.
ಓಕೆ, ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ. ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ, ವಿಜಯಪುರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಈ ಊರಿ ಕೂಡ ಚೆನ್ನಾಗಿದೆ ನೋಡಿ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಲ್ಲಿಕಾರ್ಜುನ್ ಶಂಕರಪ್ಪ ಜನಗೊಂಡ.
ಓಕೆ, ಯಾವ್ರಣ್ಣ ನಿಮ್ದು?
ನಮ್ಮದು ಮದಬಾವಿ ರೀ, ಬಿಜಾಪುರ ತಾಲೂಕು.
ಓಕೆ, ಇಲ್ಲಿ ಬಿಜ ವಿಜಯಪುರ ಜಾತ್ರೆಯಲ್ಲಿ ಊರುಗಳು ಎಷ್ಟು ಜೊತೆ ತಂದಿರಣ್ಣ?
ನಾವು ಒಂದ್ ಜೊತೆ ತಂದಿದ್ದೆವು.
ಓ, ಇದು ಒಂದೇ ಜೋಡಿನಾ?
ಹಾ, ಇವು ಏನಿಲ್ಲ, ಹಾಲಲ್ಲೇ ಅದಾವ ಇನ್ನ.
ಓಕೆ, ಎಷ್ಟಲ್ಲಿ ನಾವು ನೀವು? ಹಾಲಲ್ಲು ಇನ್ನೂ ಹಾಲು ಹಾಕಿಲ್ಲ.
ಹಾಲು ಹಾಕಿಲ್ಲ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ?
ಹಾ, ರೂಢಿ ಮಾಡಿ ಗಾಡಿ ಹೊಡಿಯವು.
ರೂಢಿ ಗಾಡಿ ಗಿಡಿ ಎಲ್ಲ ಹೋಗ್ತಾವಣ್ಣ?
ಹಾ, ಗಾಡಿ ಹೊಡಿಯೋ ಗಾಡಿ
ಇದು ಗಳೆ ಏನು ಹೋಗಲ್ಲ, ಚಕಡಿ ಎಷ್ಟೋ ರೂಢಿ ಮಾಡಿರಾ?
ಗೆಳೆ ಹೋಗಲ್ಲ. ಹಾ.
ಓಕೆ, ಚಕಡಿ ಅಷ್ಟೇ ಹೋಗ್ತಾವಂತೆ. ಚಕಡಿ ಎಲ್ಲ ರೂಢಿ ಮಾಡಿದ್ದಾರೆ.
ಹಾ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಆಗಿದೆ ರೀ ಸರ್, ಆಗಿದೆ ಆಗಿದೆ.
ಆಗಿದೆ. ಓಕೆ, ವ್ಯಾಪಾರ ಎಷ್ಟಕ್ಕೆ ಆಗಿದೆ ಅಣ್ಣ ಇದು?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ.
ಹಾಂ, ಇಪ್ಪತ್ತು ಸಾವಿರ.
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಈ ಹೋರಿಗಳು ವ್ಯಾಪಾರ ಆಗಿರುತ್ತೆ. ಈ ಥರ ಹೋರಿಗಳು ವಿಜಯಪುರ ಜಿಲ್ಲೆಯಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರವರೆಗೆ ನಿಮಗೆ ಸಿಗುತ್ತೆ ಬ್ರದರ್ಸ್. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero double six nine three eight five.
ಇವ್ರಿಗೆ ಕೊಡ್ರಿ ಒಂದು ನಿಮಿಷ.
ಹಿಡಿಬೇಕ್ರಿ.
ಫ್ರೆಂಡ್ಸ್, ಈ ಹೋರಿಗಳು ಅಣ್ಣವ್ರು ತಗೊಂಡಿದ್ದಾರಂತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶಂಕರ್ ರೀ.
ಶಂಕರ್, ಯಾವರು?
ನಮ್ದು ದುದ್ನಿ ರೀ.
ಓಕೆ, ಇವು ಎಷ್ಟಕ್ಕೆ ತಗೊಂಡಿರಣ್ಣ ಹೋರಿಗಳು?
ಒಂದು ಇಪ್ಪತ್ತಕ್ಕೆ ಬಂದೀನಿ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ,
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ತಗೊಂಡಿದ್ದಾರಂತೆ ಅಣ್ಣವ್ರು ಕೊಟ್ಟಿರೋರು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಂಬರ್ ನಂಬರ್ ಹೇಳ ಅಣ್ಣದು.
ಹೇಳ ನಿನ್ನೆ.
ನವ್ವತ್ತು ರೀ, ತೊಂಬತ್ತು ರೀ, ತೊಂಬತ್ತಾರು ರೀ, ಇಪ್ಪತ್ತು ಮೂವತ್ತೇಳು ರೀ, ಮೂವತ್ತೇಳು ರೀ, ಐವತ್ತೊಂದು.
ತೊಂಬತ್ತು ತೊಂಬತ್ತಾರು ಇಪ್ಪತ್ತು ಮೂವತ್ತೇಳು ಮೂವತ್ತೇಳು ಐವತ್ತೊಂದು. ಫ್ರೆಂಡ್ಸ್, ಇಲ್ಲೊಂದು ಹಸು ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ.
ಅದ ರೀ ಅದ ರೀ
ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಈ ತರ ಇದೆ ಹಸು, ಕೊಂಬು ಮಕ ಎಲ್ಲ ಚೆನ್ನಾಗಿದೆ.
ತೋರ್ಸ್ಕೊಳತ್ ಹಿಂದಡೆ ಕಟ್ಟಿ ಇಲ್ರಿ, ಏನ ಇನ್ನ ಇಲ್ರಿ.
ಅಣ್ಣ ಹಲ್ ಮಾಡೈತಣ್ಣ? ಇನ್ನೂ ಇಲ್ಲ. ಈಗ ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಹದಿನೇಳು ತಿಂಗಳದ್ರಿ.
ಹದಿನೇಳು ತಿಂಗಳದು, ಅಂದ್ರೆ ಒಂದು ಒಂದೂವರೆ ವರ್ಷದ ಅನ್ಕೊಳ್ಳಿ.
ಹಾ ಹಾ ಒಂದು ವರ್ಷ.
ಓಕೆ, ಒಂದೂವರೆ ವರ್ಷದ ಕರು ಇದು, ಹಸು ಇರುತ್ತೆ. ಅಣ್ಣ ಏನ್ ಹೇಳ್ತಾರೆ ವ್ಯಾಪಾರ?
ವ್ಯಾಪಾರ ಮಾರ್ಲಾಕ ತಂದಿಲ್ಲ ನಾ, ಪಾಶಿಗೆ ತಂದೀನಿ.
ಶೋಕಿಗೆ?
ಹಾ, ಸೋಕಿಗೆ ತಂದೀನಿ ತಂದೇನ್ರಿ.
ಓಕೆ, ಪ್ರದರ್ಶನಕ್ಕೆ ತಂದಿರ ಅಂದ್ರೆ. ಓಕೆ, ಇದು ಏನ್ ಜಾತ್ರೆಗೆ ಬರ್ತದಣ್ಣ?
ಇದು ಇದ್ರ ಜಾತಿ ಏನೈತಿ ಇಲ್ರಿ, ಕಿಲಾರಿ ಜಾತಿ ಬರ್ತದ್ರಿ. ಹಾ ರೀ, ನಕಲಿ ಕಿಲಾರಿ.
ಕಿಲಾರಿಯಾಗಿ ಬರ್ತದ್ರಿ. ಓಕೆ, ನಕಲಿ ಕಿಲಾರಿ.
ಹಾ,
ಓಕೆ, ಯಾವ್ದು ನಕಲಿ ಕಿಲಾರಿ ಅಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ six three six four
Six three six four
three four
three four
two six nine seven.
two six nine seven.
ಹಾಂ, ಬಸಪ್ಪ ಭೀಮಪ್ಪ ಡೋಣೂರ್.
ನಿಮ್ಮ ಹೆಸರಣ್ಣ? ಓಕೆ ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಶಿವಾನಂದ ಗುಜ್ಜನವ್ರು ಅಂತೇಳಿ, ಮನಗುಳಿ ರೀ, ಬಸವನ ಬಾಗೇವಾಡಿ ತಾಲೂಕು.
ಯಾವ್ರಣ್ಣ? ಯಾವ ತಾಲೂಕ? ಓಕೆ, ಇಲ್ಲಿ ಪ್ರತಿ ವರ್ಷ ಬರ್ತೀರಣ್ಣ ವಿಜಯಪುರ ಜಾತ್ರೆಗೆ?
ಹಾಂ, ಬರ್ತೇವೆ ರೀ, ಬರ್ತೇವೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಒಂದು ಹತ್ತು ವರ್ಷದಿಂದ ಬರತ್ತೇವೆ ರೀ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಇದು ಎಷ್ಟು ದಿವಸ ನಡೀತಾನ ಇನ್ನು ಜಾತ್ರೆ?
ಇನ್ನೂ ಮೂರು ದಿನ ನಡಿತೇವೆ ರೀ.
ಇನ್ನೊಂದು ಮೂರ್ನಾಲ್ಕು ದಿವಸ ಇರುತ್ತೆ.
ಹಾಂ, ಮೂರ್ನಾಲ್ಕು ದಿನ.
ಓಕೆ, ಈ ಜೋಡಿ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಈ ಜೋಡಿ ಒಂದು ಇಪ್ಪತ್ತು ಕೊಟ್ಟಿದ್ದೇವೆ ರೀ.
ಒಂದ್ ಇಪ್ಪತ್ತು ವ್ಯಾಪಾರ ಆಗ್ಯಾವಣ್ಣ?
ಹಾಂ, ಆಗಿದ್ದಾರೆ ಆಗಿದ್ದಾರೆ.
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಈ ಜೋಡಿ ಕೂಡ ವ್ಯಾಪಾರ ಆಗಿದೆ.
ಹಾಂ,
ಎಷ್ಟಲ್ಲಿ ಅಣ್ಣ ಹಲ್ಲು?
ಬಾಯ್ ಮಾಡಿದಾರೆ.
ಬೈ ಮಾಡ್ಯಾವ?
ಬಾಯ್ ಮಾಡ್ಯಾರ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕ್ ಚೆನ್ನಾಗಿದ್ದಾರೆ.
ಚೆನ್ನಾಗದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ರೂಢಿ ಅದಾರೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಚೇಂಜ್ ಮಾಡಿ ಕಟ್ಬೋದು.
ಒಂದ್ ಲಕ್ಷ ಇಪ್ಪತ್ತಕ್ಕಾಗಿ ಅಣ್ಣ.
ಹಾಂ, ಒಂದು ಲಕ್ಷ ಇಪ್ಪತ್ತು.
ಯಾರು ತಗೊಂಡಾರಣ್ಣ?
ಇವು ಯಾವ ಈ ಚಿಕ್ಕೋಡಿ ಅವ್ರು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಈ ತರ ಇದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಹನುಮಂತ ಮೇತ್ರಿ, ಹೊನ್ನೂರು.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಎತ್ತು?
ಎತ್ತಿಗೆ ನಾಲ್ಕು ಲಕ್ಷ ಹೇಳ್ತೇವೆ.
ನಾಲ್ಕು ಲಕ್ಷ ಹೇಳ್ತಾ ಇದ್ರ. ಅಲ್ಲಿನಾಗ ಏನಾಯ್ತಣ್ಣ?
ಅಲ್ಲಿನ ಕಡಲ್ ಮಾಡೈತಿ,
ಕಡೆಯಲ್ಲಾಗೈತಾ? ಗಳೆ ಕಣ
ಗಳೆ ಜಗತೈತಿ ಕಬ್ಬಣ್ಯಾಗ.
ಅದು ಎರಡು ಕಡೆ ರೂಢಿ ಐತೆ, ಒಂದ್ ಕಡೆನಾ?
ಎರಡು ಕಡೆ ರೋಡ್ ಐತಿ, ಎರಡು ಯಾಕಾಡ ಇರ್ತದ.
ಏನಾರ ಕಟ್ಲಿ ಹೋಗ್ತೈತಣ್ಣ? ಗಳೆ ಗಳೆ ಖಾತ್ರಿ ಐತೆ.
ಹಾ, ಗಳೆ ಖಾತ್ರಿ ಐತಿ.
ನಾ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅದನ್ನ ಮೂರುವರೆಗೆ ಬಿಡ್ಯಾರ.
ಮೂರುವರೆಗೆ ಬೇಡ್ಯಾರ. ನೀವು ಎಷ್ಟಾದ್ರೂ ಬಿಡ್ತೀರಾ ಅಂತ?
ನಾವು ನಾಲ್ಕು ಹೇಳಿವು, ನಾವೊಂದು ಇಪ್ಪತ್ತು ಸಾವಿರ ಕಡಿಮೆ ಆದ್ರೆ ಕೊಡ್ಬೇಕಂತ ಹೇಳಿ.
ಅಂದ್ರೆ ಮೂರು ಎಂಬತ್ತರ ತನಕ ಬಿಡ್ತೀರಾ?
ಹಾ, ಮೂರು ಎಂಬತ್ತಾರು.
ಓಕೆ, ಮೂರು ಲಕ್ಷ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೇನ್ ಜಾತ್ರೆಗೆ ಬರ್ತಾರಣ್ಣ ಎತ್ತು?
ಕಿಲಾರಿನ ಅದು, ಕಿಲಾರಿನ.
ಕಿಲಾರಿನ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಮೊಬೈಲ್ ನಂಬರ್ ಹೇಳ್ತಾನ್ರಿ, ಹೇಳ್ರಿ.
ಹಾಂ ಹೇಳ್ರಿ.
ಎಂಟು ಒಂದು ಜೀರೋ ಐದು ಎಂಟು ಜೀರೋ ಒಂಬತ್ತು ನಾಲ್ಕು ಎಂಟು ಮೂರು.
ಎಂಟು ಒಂದು ಜೀರೋ ಐದು ಎಂಟು ಜೀರೋ ಒಂಬತ್ತು ನಾಲ್ಕು ಎಂಟು ಮೂರು. ನಿಮ್ಮ ಹೆಸರಣ್ಣ?
ಹನುಮಂತ ಮೇತ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿ ಅಂತ ಕೇಳೋಣ ಬ್ರದರ್ಗೆ. ಈ ತರ ಇದೆ, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ. ಇದು ಕೂಡ ಚೆನ್ನಾಗಿದೆ ಎತ್ತು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿಶ್ವನಾಥ್ ಅಶೋಕ್ ಉಜ್ಜನವ್ರಿ.
ವಿಶ್ವನಾಥ್.
ಹಾ, ಮನಗುಳಿ ರೀ.
ಯಾವ್ರಣ್ಣ? ಓಕೆ, ಎಷ್ಟಕ್ಕಾಗಿ ಅಣ್ಣ ವ್ಯಾಪಾರ?
ಇವು ಒಂದು ಹತ್ತು ಕೈ ಅವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟಲ್ಲಿ ನಾವು ಅಣ್ಣ?
ಇವು ಕಡೆಯಲ್ನಾಗ ಅದಾವ್ರಿ.
ಕಡೆಯಲ್ಲಿ ಅದಾವ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದೇ ಸೈಡ?
ಹಾ, ಎರಡು ಕಡೆ ಹೊಡಿ, ಎರಡು ಕಡೆ ಚೇಂಜ್ ಮಾಡ್ಕೊಡ್ರಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಒಂದ್ ಲಕ್ಷ ಹತ್ತು ಸಾವಿರಕ್ಕಾಗಿ ಅಣ್ಣ.
ಹಾಂ, ಒಂದು ಲಕ್ಷದ ಹತ್ತು ಸಾವಿರ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight seven four eight zero one two one six five.
Friends, ಈ ಜಾತ್ರೆಯಲ್ಲಿ ಈ ತರ ಎತ್ತುಗಳು ಒಂದ್ ಲಕ್ಷದ ಹತ್ತು ಸಾವಿರ ತನಕ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಊರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಊರುಗಳು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ, ಹೇಳ್ರಿ ಸರ್. ಗೌಸ್ ಮೊದೀನ್ ಅಬ್ದುಲ್ ಖಾದರ್ ತರ್ಕಿ, ಉತ್ತನಾಳ್ ರೀ, ತಾಲೂಕ್ ಬಿಜಾಪುರ,
ಯಾವ್ರು ಕಾಕ? ಹಾ,
ಡಿಸ್ಟ್ರಿಕ್ಟ್ ಬಿಜಾಪುರ ರೀ.
ಏನು ಏನ್ ವಯಸ್ಸಿನ ಅದಾವ?
ಇದು ಎರಡು ವರ್ಷನ ಅದಾವ್ರಿ.
ಎರಡು ವರ್ಷದ ಅದಾವ, ಇನ್ನೂ ಹಲ್ ಮಾಡಿಲ್ಲ.
ಇನ್ನ ಹಲ್ಲು ಹಚ್ಚಿಲ್ರಿ, ಹಲ್ಲು ಹಚ್ಚಿಲ್ರಿ.
ಗಳೆ ಏನಾರು ರೂಢಿ ಮಾಡಿರಿ?
ಏನು ಗ- ಏನು ಹೊಡಿಲ್ರಿ ಹೊಡಿಲ್ರಿ.
ಇನ್ನೂ ಇಲ್ಲ. ಏನ್ ಹೇಳ್ತೀರಾ ವ್ಯಾಪಾರ?
ಇದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೇವ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದೀರಾ.
ಹಾ,
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಅಣ್ಣ?
ಅದು ಎಂಬತ್ತಾದ್ರೂ ಬಿಡ್ಬೇಕಂತ ಮಾಡಿವಿ, ಇಲ್ಲಿ ಗೊಳಬೇಕು ಕಡಿಮೆ.
ಎಂಬತ್ತು ಸಾವಿರ ತನಕ ಬಿಡ್ತೀರಾ?
ಹಾ,
ಓಕೆ, ಎಂಬತ್ತು ಸಾವಿರ ಅಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ mobile number?
eight four three one three zero double five one seven.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಆ ಕಡೆ ಇದು ಇದೊಂದು ಜೋಡಿ, ಈ ಕಡೆ ಒಂದು ಜೋಡಿ ಇದೆ. ಏನು ಹೇಳ್ತಾರೆ ಕೇಳೋಣ.
ಹೇಳ್ತಾರೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶ್ರೀಶೈಲ್ ಪೂಜಾರಿ.
ಯಾವ್ರಣ್ಣ?
ಇಂಡಿ ರೀ.
ಓಕೆ, ಇಲ್ಲಿ ವಿಜಯಪುರ ಜಾತ್ರೆ ಯಾವಾಗ ಬಂದಿರಣ್ಣ?
ಇವು ಮೊನ್ನೆ ಬಂದವ್ರು, ಎರಡು ದಿನ ಆಯ್ತು.
ಎರಡು ದಿವಸ ಆಯ್ತಣ್ಣ?
ಹಾಂ ರೀ.
ಎರಡು ಜೊತೆ ತಂದಿರಣ್ಣ?
ಹಾಂ, ಎರಡು ಜೊತೆ ರೀ.
ಈ ಈ ಜೋಡಿ ಏನು ಅಲ್ಲಿನಾಗ ಅಣ್ಣ?
ಇವು ಎರಡಲ್ಲಿ ನಾಲ್ಕಲ್ಲಿ ರೀ.
ಎರಡಲ್ಲೂ ನಾಲ್ಕಲ್ಲ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚಲೋ ಅವ್ರಿ.
ಚಲೋ ಅದಾವ, ಖಾತಿರಿ ಅದಾವ?
ಹಾಂ, ಚಲೋ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ.
ಹಾಂ, ಎರಡು ಕಡೆ ರೂಢಿ ಅದ. ಹಾಂ, ಚೇಂಜ್ ಚೇಂಜ್ ಮಾಡಕ್ಕೆ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವು ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ?
ಇವು ಎಂಬತ್ತು ಬಂದ್ರೆ ಬಿಡ್ತಾವೆ ರೀ.
ಎಂಬತ್ತು ಬಂದ್ರೆ ಬಿಡ್ತೀರಾ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಅವು ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರನಾ?
ಹಾಂ ರೀ.
ಇವು ಏನಲ್ಲ ಹೆಂಗಣ್ಣ?
ಅವು ಆರಲ್ಲಿ ನಾಲ್ಕಲ್ಲಿ ರೀ.
ಆರಲ್ಲೂ ನಾಲ್ಕು.